ತುಮಕೂರು ನಗರದ ಶ್ರೀರಾಮನಗರದ ಐದನೇ ಕ್ರಾಸ್ ಪ್ರೌಢಶಾಲಾ ಮಕ್ಕಳು ಹದಿಮೂರು ಹದಿನಾಲ್ಕನೇ ವಯಸ್ಸಿನ ಅರ್ಮಾನ್ ಪಾಷಾ, ಅಯಾನ್ ಪಾಷಾ, ರಿಹಾನ್ ಪಾಷಾ, ಸುಫಿಯಾನ್ ಮತ್ತು ಇರ್ಫಾನ್ ಖಾನ್ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದ್ದಾರೆ. ಈ ಮಕ್ಕಳ ತಂಡಕ್ಕೆ ಜಬೀವುಲ್ಲಾರವರು ನಿರ್ದೇಶನ ನೀಡಿದ್ದಾರೆ. ಥರ್ಮಾಕೋಲ್ ಮತ್ತು ಇತರ ವಸ್ತುಗಳು, ವಿದ್ಯುತ್ ದೀಪಗಳು ಬಳಸಿ ಅದ್ಭುತವಾದ ಮಸೀದಿಯ ಮಾಡೆಲ್ ಅಂದರೆ ಮಾದರಿ ಮಾಡಿದ್ದಾರೆ. ಹಾಗೂ ಮಸೀದಿಯ ಮುಂದೆ ವಿದ್ಯುತ್ ಚಾಲಿತ ನೀರಿನ ಕಾರಂಜಿ ತಯಾರಿಸಿ ಶ್ರೀರಾಮನಗರ ಜನರಲ್ಲಿ ಅಚ್ಚರಿ ಮೂಡಿಸಿದ್ದಾರೆ ಎಂದು ಹೇಳಲು ತಪ್ಪಾಗಲಾರದು. ಇಲ್ಲಿನ ನೆರೆಹೊರೆಯ ಬಡಾವಣೆಗಳು ಹಾಗೂ ಆ ಬೀದಿಯ ಜನರು ಬಂದು ವೀಕ್ಷಿಸಿ ಆ ಮಕ್ಕಳ ವೈಜ್ಞಾನಿಕ ರೀತಿಯಲ್ಲಿ ತಯಾರಿಸಿದ ಮಾದರಿಯನ್ನು ಶ್ಲಾಘಿಸಿ ಮಕ್ಕಳಿಗೆ ಅಭಿನಂದನೆ ಸಲ್ಲಿಸಿ ಹೋಗುತ್ತಿದ್ದಾರೆ.
ಕರ್ನಾಟಕದ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ತುಮಕೂರಿನ ಶ್ರೀರಾಮನಗರದಲ್ಲಿ ಒಳ್ಳೆಯ ಒಂದು ಮಸೀದಿ ಮಾಡಿ ಶ್ರೀರಾಮನಗರದ ಜಬೀವುಲ್ಲಾನವರು ಒಳ್ಳೆಯ ಮಸೀದಿ ಮಾಡೋರೆ. ಯುವ ಯುವಕರು ಎಲ್ಲ ಸೇರಿ, ನಮ್ಮ ಶ್ರೀರಾಮನಗರದ ಯುವಕರು ಎಲ್ಲ ಸೇರಿ ಒಳ್ಳೆಯ ಒಂದು ಮಸೀದಿ ಮಾಡಿ ಎರಡು ಮಾದರಿ ರೀತಿಯಲ್ಲಿ ಮಾಡೋರೆ. ಈ ಮಾದರಿ ರೀತಿಯಲ್ಲಿ ಮಾಡಿರೋದಕ್ಕೆ ಎಲ್ಲ ತುಮಕೂರಿನ ಸಮಸ್ತ ಬಾಂಧವರಲ್ಲಿ ಬಂದು ಇದನ್ನು ನೋಡ್ತಾವ್ರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೇದು ಮಾಡಲಿ, ಅವರಿಗೆ ದೇವರು ಒಳ್ಳೇದು ಮಾಡಲಿ, ಯುವಕರಿಗೆ ಇನ್ನೂ ಶಕ್ತಿ ಕೊಡಲಿ. ನಮ್ಮ ದೊಡ್ಡವರೆಲ್ಲ ಸೇರಿ ಯುವಕರಿಗೆ ಸಾಥ್ ಕೊಟ್ಟರೆ ಅವರು ಎಲ್ಲ ಸೇರಿ ಇನ್ನು ಮುಂದಿನ ದಿನಗಳಲ್ಲಿ ಇದೇನು ಮಾಡೋರು, ಇದಕ್ಕಿಂತ ಒಳ್ಳೆಯದು ಮಾಡ್ತಾರೆ. ಇದು ನಿನ್ನೆ ಈದ್ ಮಿಲಾದ್ ಹಬ್ಬ ಇತ್ತು. ಎಲ್ಲರೂ ಸ್ವೀಟ್ ಮಾಡಿ ಹಿಂದೂ ಮುಸ್ಲಿಂ ಎಲ್ಲರಿಗೂ ಹಂಚಿ ನಾವು ಸಹೋದರತ್ವ ಬಾಳ್ತಾ ಇದ್ದೀವಿ ಶ್ರೀರಾಮನಗರದಲ್ಲಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು, ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಮಾಡಲಿ. ಸಾವಿರದ ಐನೂರ ವರ್ಷದ ಈದ್ ಮಿಲಾದ್ ಹಬ್ಬದ ಹಜ್ರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ನೆನಪಿನಲ್ಲಿ ಮಾಡಿರೋ ಹುಡುಗರಿಗೆ ಒಳ್ಳೆಯ ರೀತಿ ಕೊಡಲಿ, ಒಳ್ಳೆಯ ಬಾಳ್ ಕೊಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದೇ ರೀತಿಯಲ್ಲಿ ಒಳ್ಳೆಯದು ಮಾಡೋದು ಕೊಡಲಿ ದೇವರು. ಎಲ್ಲ ಮುಸ್ಲಿಂ ಮುಸ್ಲಿಂ ಬಾಂಧವರು ಹಾಗೂ ಹಿಂದೂ ಬಾಂಧವರು ಅಣ್ಣ ತಮ್ಮನ ಥರ ಇರೋಣ. ಅವರು ಗೋರಿ ಹಬ್ಬವನ್ನು ಮಾಡೋರೆ, ನಾವು ಈದ್ ಮಿಲಾದ್ ಹಬ್ಬನೂ ಮಾಡಿದ್ದೀವಿ, ಎಲ್ಲರೂ ನಾವು ಶೇರ್ ಮಾಡಿದ್ದೀವಿ. ಈ ಹಬ್ಬವನ್ನು ಎಲ್ಲರಿಗೂ ಸುಖ ಶಾಂತಿ ಕೊಡಲಿ. ಎಲ್ಲರಿಗೂ ಈ ಹುಡುಗರು ಇನ್ನು ಮುಂದಿನ ದಿನಗಳಲ್ಲಿ ಬೆಳಿಬೇಕು. ಇದೇ ರೀತಿಯಲ್ಲಿ ತುಮಕೂರಿನ ಎಲ್ಲ ಬಾಂಧವರು ಬಂದು ನೋಡ್ತಾವ್ರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಿಂದ ಬರ್ ಬಂದು ನೋಡಬೇಕು, ಆ ಥರ ಮಾಡಲಿ ನಮ್ಮ ಹುಡುಗರು. ಇವ್ರಿಗೆ ದೇವ್ರು ಒಳ್ಳೆಯ ಬುದ್ಧಿ ಕೊಡಲಿ, ಒಳ್ಳೆಯ ಶ್ರೇಯಸ್ ಕೊಡಲಿ, ಇವ್ರ ಮನೆಯವ್ರಿಗೆ ಒಳ್ಳೆಯ ಆಯುಸ್ ಕೊಡಲಿ. ನಮ್ಮ ಜಬೀವುಲ್ಲಾನವರು ಒಳ್ಳೆಯ ಕೆಲಸ ಮಾಡೋರೆ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡಿ ಈ ಸತಿ ಸ್ವೀಟ್ಸ್ ಹಾಕ್ಸವ್ರೆ, ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಊಟ ಹಾಕ್ಸೋ ಪ್ರ ಇದು ಮಾಡಲಿ, ಅವ್ರಿಗೆ ದೇವರು ಶಕ್ತಿ ಕೊಡಲಿ. ನಾವೆಲ್ಲ ಅವ್ರಿಗೆ ಯುವಕರಿಗೆ ನಾವು ಸಾಥ್ ಕೊಡ್ತೀವಿ ಅಂತ ನಾನು ಹೇಳಿ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಶ್ರೀರಾಮನಗರ ಐದನೇ ಕ್ಲಾಸಲ್ಲಿ ಮಾಡಿರೋ ಯುವಕರಿಗೆ ದೇವರು ಒಳ್ಳೆಯ ಬುದ್ಧಿ ಕೊಟ್ಟು ಒಳ್ಳೆಯ ಶ್ರೇಯಸ್ ಕೊಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀವಿ.